ಬಿಗ್ಬಾಸ್ ಪ್ರಸಾರಕ್ಕಾಗಿ ಮುಕ್ತಾಯಗೊಳ್ಳುತ್ತಿದೆ ಕಲರ್ಸ್ ಕನ್ನಡದ 3 ಜನಪ್ರಿಯ ಧಾರಾವಾಹಿಗಳು. ಹೌದು, ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರುವ ಬಿಗ್ಬಾಸ್ ಕಾರ್ಯಕ್ರಮವು ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗಲಿದ್ದು, ಬಿಗ್ಬಾಸ್ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ 3 ಧಾರಾವಾಹಿಗಳನ್ನು ಮುಕ್ತಾಯಗೊಳಿಸಲು ಕಲರ್ಸ್ ಕನ್ನಡ ವಾಹಿನಿಯು ನಿರ್ಧರಿಸಿದೆ. ಹಾಗಾದರೆ ಈ ಬಾರಿ ಬಿಗ್ಬಾಸ್ ಸೀಸನ್ 12ರ ಪ್ರಸಾರಕ್ಕಾಗಿ ಮುಕ್ತಾಯಗೊಳ್ಳುತ್ತಿರುವ ಕಲರ್ಸ್ ಕನ್ನಡದ 3 ಜನಪ್ರಿಯ ಧಾರಾವಾಹಿಗಳು ಯಾವುದೆನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ಬಾಸ್ ಸೀಸನ್ 12 ಇದೇ ಸೆಪ್ಟೆಂಬರ್ ತಿಂಗಳ 28ನೇ ತಾರೀಕಿನಿಂದ ಆರಂಭವಾಗಲಿದ್ದು, ಬಿಗ್ಬಾಸ್ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ ಕಲರ್ಸ್ ಕನ್ನಡದ 3 ಜನಪ್ರಿಯ ಧಾರಾವಾಹಿಗಳು ಮುಕ್ತಾಯಗೊಳ್ಳುತ್ತಿದೆ. ಹಾಗಾದ್ರೆ ಮುಕ್ತಾಯಗೊಳ್ಳುತ್ತಿರುವ ಕಲರ್ಸ್ ಕನ್ನಡದ ಆ 3 ಜನಪ್ರಿಯ ಧಾರಾವಾಹಿಗಳು ಯಾವುದೆಂದು ನೋಡೋದಾದ್ರೆ, ಮೊದಲನೆಯದಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನಿನಗಾಗಿ ಧಾರಾವಾಹಿ. ಹೌದು, ನಿನಗಾಗಿ ಧಾರಾವಾಹಿಯು 8 ಗಂಟೆಗೆ ಪ್ರಸಾರವಾಗುತ್ತಿದ್ದು, ಈ ಧಾರಾವಾಹಿಗೆ ಕಡಿಮೆ TRP ಬರುತ್ತಿರುವ ಸಲುವಾಗಿ ಈ ಧಾರಾವಾಹಿಯನ್ನ ಬಿಗ್ಬಾಸ್ ಪ್ರಸಾರಕ್ಕಾಗಿ ಮುಕ್ತಾಯಗೊಳಿಸಲಾಗುತ್ತಿದೆ. ಇನ್ನು ಎರಡನೆಯದಾಗಿ ಯಜಮಾನ ಧಾರಾವಾಹಿ. ಹೌದು, ಯಜಮಾನ ಧಾರಾವಾಹಿಯು ರಾತ್ರಿ 9:30ಕ್ಕೆ ಪ್ರಸಾರವಾಗುತ್ತಿದ್ದು, ಈ ಧಾರಾವಾಹಿಗೂ ಸಹ ಕಡಿಮೆ TRP ಇರುವ ಸಲುವಾಗಿ ಈ ಧಾರಾವಾಹಿಯನ್ನ ಸಹ ಮುಕ್ತಾಯಗೊಳಿಸಲಾಗುತ್ತೆ. ಇನ್ನು ಮೂರನೆಯದಾಗಿ 900ಕ್ಕೂ ಹೆಚ್ಚು ಸಂಚಿಕೆಗಳನ್ನು ಕಂಪ್ಲೀಟ್ ಮಾಡಿರುವ ರಾಮಾಚಾರಿ ಧಾರಾವಾಹಿ. ಹೌದು, ರಾಮಾಚಾರಿ ಧಾರಾವಾಹಿಯು 10 ಗಂಟೆಗೆ ಪ್ರಸಾರವಾಗುತ್ತಿದ್ದು, ಬಿಗ್ಬಾಸ್ ಪ್ರಸಾರಕ್ಕಾಗಿ ಈ ಧಾರಾವಾಹಿಯನ್ನು ಸಹ ಮುಕ್ತಾಯಗೊಳಿಸಲಾಗುತ್ತಿದೆ. ಹೌದು, ರಾಮಾಚಾರಿ, ಯಜಮಾನ ಹಾಗೂ ನಿನಗಾಗಿ ಈ 3 ಧಾರಾವಾಹಿಯು ಸಹ ಬಿಗ್ಬಾಸ್ ಪ್ರಸಾರಕ್ಕಾಗಿ ಮುಕ್ತಾಯಗೊಳ್ಳುತ್ತಿರುವ ಧಾರಾವಾಹಿಗಳಾಗಿದ್ದು, ಈ 3 ಧಾರಾವಾಹಿಗಳು ಮುಕ್ತಾಯಗೊಳ್ಳುತ್ತಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆಯೇ ನಿಮ್ಮ ಪ್ರಕಾರ ಯಾವ ಧಾರಾವಾಹಿಯು ಮುಕ್ತಾಯಗೊಳ್ಳಬೇಕಿತ್ತು ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.